ಯಾರ್ಯಾರು ಋಣ ಎಷ್ಟೆಷ್ಟು ದಿನನೂ ಅಷ್ಟಷ್ಟೇ ದಿನ ನಮ್ಮ ಜೊತೆಗೆ ಆಗಿರೋದು. ಅವನ ಋಣ ಮುಗುತ್ತೇನೋ, ಅವನು ಹೋದ, ಯಾರೇನು ಮಾಡೋಕ್ಕಾಗ್ತದೆ? ಶಿವಪ್ಪ, ಬಾಪ್ಪ.
ಅದಕ್ಕೆ ಊಟ ಮಾಡಿದ್ರೇನಾ?
ಹ್ಞೂ ಆಯ್ತಪ್ಪ. ಈ ರಮ್ಯನೋ ಸಾವಿತ್ರಿನ 2 ದಿವಸ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತವಳೆ.
ಹ್ಞೂ, ಕರ್ಕೊಂಡು ಹೋಗಂಗಿದ್ರೆ ಹೋಗ್ಲಿ ಬಿಡೋದಕ್ಕೆ. ಒಂದೆರಡು ದಿವಸ ಇದ್ಬಿಟ್ಟು ಬರಲಿ, ಏನು ಮಾಡೋಕ್ಕಾಗ್ತದೆ.
ಅಣ್ಣ.
ಏನಮ್ಮ ಇರಮ್ಮ?
ಅದೇ ಅಣ್ಣ, ಸಾವಿತ್ರಿನ ಊರಿಗೆ ಕರ್ಕೊಂಡು ಹೋಗೋಣ ಅಂತ. ಅವಳು ಇಲ್ಲೇ ಇದ್ರೆ ಅವನು ಆಟಕ್ಕೆ ಹೋಗಿ ಒಳಗೆ ಬಂದು ಸಾವಿತ್ರಿ ಸಾವಿತ್ರಿ ಅನ್ನೋನಲ್ಲ, ಅದೇ ಜ್ಞಾಪಕ ಮಾಡ್ಕೊಂಡು ಅಳ್ತಾಳೆ ಅಂತ. ಒಂದೆರಡು ದಿವಸ ಅಲ್ಲಿದ್ರೆ ಮರ್ತಂಗಿರ್ತಾಳೆ ಅವಳು, ಸುನೀತನೂ ಇರ್ತಾಳೆ, ಮರ್ತಂಗಿರ್ತಾಳೆ ಅಂತಣ್ಣ.
ಸಂತೋಷವಾಗಿರ್ತಾಳೆ ಅಂತಂದರೆ ಕರ್ಕೊಂಡು ಹೋಗಮ್ಮ. ನಂಗೆ ಆಯಮ್ಮನ ಸಂತೋಷವಾಗಿರೋದೇ ಮುಖ್ಯ.
ಇನ್ನೆಲ್ಲಣ್ಣ ಸಂತೋಷ? ಇನ್ನೆಲ್ಲಿ ನನ್ನ ಮಗಳಿಗೆ ಇನ್ನೆಲ್ಲೈತೆ ಸಂತೋಷ? ಎಲ್ಲ ಮುಗೀತು, ಇನ್ನೇನಿಲ್ಲ, ಎಲ್ಲ ಮುಗೀತು. ಅದೇ ಕಿರಮ್ಮ ಹಂಗೆ ಮಾತಾಡ್ತಾ ಇದೀಯಾ? ಇನ್ನೇನು ಮಾತಾಡ್ಬೇಕತ್ಗೆ? ಹಾಂ, ಏನು ಮಾತಾಡಬೇಕು? ಅವನಿರೋಷ್ಟು ದಿವಸನೂ ನೀವೆಲ್ಲ ನೆಮ್ಮದಿ ಕೊಡಿಲ್ಲ ಅವಳ್ಗ. ಹಾಂ, ಏನೋ ಈ ನಡುವೆ ಸರೋದ್ಲಲ್ಲ ಅಂತಂದರೆ ಅವ್ನು ಹಿಂಗೆ ಮಾಡಿದ್ನ? ಇನ್ನೆಲ್ಲತ್ಗೆ ನನ್ನ ಮಗಳಿಗೆ ನೆಮ್ಮದಿ? ಅಯ್ಯೋ, ಕಟ್ಕೊಂಡಿರೋ ಗಂಡ ಇಲ್ಲಲ್ಲಪ್ಪ ಅಂತ ಕೊರ್ಕೋದ್ರಾಗೆ ಇದ್ದೋತಾಳೆ ಅವಳು. ಇನ್ನೆಲ್ಲ ಹೇಳೋಳಕ್ಕೆ ನೆಮ್ಮದಿ? ಹುಟ್ಟಿದ ಮನೆ ಉಳ್ಕಂಡ್ಲಿ ಅಂತ ಹೇಳ್ಬಿಟ್ಟು ನನ್ನ ಕೈಯಾರ ನನ್ನ ಮಗಳು ಭಾಳ ನಾಳೆ ಮಾಡ್ಬಿಡ್ತೀನಿ ನಾನು. ಎಲ್ಲ ನಾ ಬೇರೆ ಕಡೆ ಕೊಟ್ಟಿದ್ರೆ ನೆಮ್ಮದಿಯಾಗಿರೋಳು. ಇವಾಗ ನನ್ನ ಚಿಕ್ಕ ಮಗಳು ಎಷ್ಟೋ ನೆಮ್ಮದಿಯಾಗವಳೆ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು ಎಷ್ಟೋ ನೆಮ್ಮದಿಯಾಗವಳೆ. ಇವಳಿಗೆ ಎಲ್ಲ ಇದ್ಕೊಂಡು ನೆಮ್ಮದಿನೇ ಇಲ್ಲ.
ಯಾಕಮ್ಮ ಇರಮ್ಮ, ಏನಾಯ್ತಮ್ಮ? ಹಾಂ, ಏನಾಯ್ತು?
ಇನ್ನ ಏನಾಗ್ಬೇಕಣ್ಣ? ಇನ್ನ ಏನಾಗ್ಬೇಕು ಅಂತ ಏನಾಯ್ತು ಅಂತ ಕೇಳ್ತಾ ಇದೀಯಾ? ಎಲ್ಲ ಮುಗ್ದೋಯ್ತು, ಇನ್ನೇನು ಇಲ್ಲ ನನ್ನ ಮಗಳು ಬಾಳೊಳಗೆ. ಅವತ್ತು ನಾನು ಹೇಳ್ದೆ ಬೇಡಣ್ಣ ನಾನು ಕೊಡಲ್ಲ ಅಂತ. ಇಲ್ಲಮ್ಮ ನಾನಿದ್ದೀನಿ ಕೊಡು, ನಿನ್ನ ಮಗಳು ನಾನು ನೋಡ್ಕೊಂತೀನಿ ಅಂತಂದು. ಏನು ಪ್ರಯೋಜನ? ಏನಣ್ಣ ಪ್ರಯೋಜನ? ಪೆದ್ದನ್ ತಗೊಂಬಂದು ಕೊಟ್ಟು ಇವತ್ತು ನನ್ನ ಮಗಳಿಗೆ ಈ ಪರಿಸ್ಥಿತಿ. ನನ್ನ ಮಗಳು ನಾನು ಕರ್ಕೊಂಡು ಹೋಗ್ತೀನಣ್ಣ. ನಾವು ತಿಂತಿರೋ ಉಣ್ತಿರೋ ನಮ್ಮ ಮನೆಗೆ ನೆಮ್ಮದಿಯಾಗನ ಇರ್ತಾಳಲ್ಲ, ನನ್ನ ಮಗಳು ನಾನು ಕರ್ಕೊಂಡು ಹೋಗ್ತೀನಿ. ನಿಮ್ಮ ಸವಾಸ ಸಾಕು ನಮ್ಗೆ. ಯಾಕೆ ಇರಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಅಪ್ಪನ ಇವಾಗ ಏನು ನೋವಾಗ ಅವನೇ, ಆ ನೋವಾಗ ಇದೊಂದು ನೋವಾ? ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ ಇರಮ್ಮ. ಅದಕ್ಕೆ ನಿಂಗೆ ತಿಳಿದು ನನ್ನ ಮಗಳಿಗ ನಮ್ಮ ಬಂಬೂಜಿ ಅತ್ತಿಗೆ ಎಷ್ಟು ಕಾಟ ಕೊಟ್ಟವಳೆ ಅಂತ ನನಗೆ ತಿಳಿದು. ಮೊನ್ನೆ ಬಂದಾಗ ಹೇಳಿದ್ದಕ್ಕೆ ಸರ ತಗೊಂಬಂದು ಹಾಕೋರು. ಅದಕ್ಕೂ ಮುಂಚೆ ಕಣ್ಣಿಗೆ ಕಾಣಿಸಿಲ್ಲ ಇವ್ಗ? ಹಾಂ, ಇವಾಗ ಸುಮ್ಮನೆ ಯಾಕ ಮುಗ್ದೋಗಿರೋ ಮದ್ವೆಗೆ ಅದೇನೋ ಹೇಳ್ತಾರಲ್ಲ ಮೇಲೆ ಡೋಳು ಅಂತ, ಯಾಕೆ ಬೇಕು? ನನ್ನ ಮಗಳು ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅಕ್ಕ ಏನಂತಕ್ಕ ಏನೋ ಹೇಳ್ತಾ ಇದ್ದೀರಮ್ಮ? ಮಗಳನ್ನ ಊರಿಗೆ ಕರ್ಕೊಂಡು ಹೋಗ್ತಾಳಂತಮ್ಮ. ಹೋಗ್ಲಿ ಬಿಡು, ಒಂದೆರಡು ದಿವಸ ಅಲ್ಲನೇ ಸಂತೋಷವಾಗಿರ್ಲಿ.
ಅಲ್ಲೇ ಇತ್ಕೊಂಡು ಬಿಡು ಅಂಬುಜಿ, ಸುಮ್ಮನೆ ಯಾಕ ನಿಮಗೆಲ್ಲ ಬಾಧೆ. ಆ ಹುಡುಗಿ ಇದ್ರೆ ನಿಮಗೆಲ್ಲ ಬಾಧೆ, ಇನ್ಮೇಲೆ ಅಲ್ಲೇ ಇತ್ಕೊಂಡು ಬಿಡು.
ಅದೇ ಹಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಅದೇನು ಬಾಧೆ? ನಾನು ಅವಳನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೀನಾ?
ಇವಾಗ ಒಂದೆರಡು ದಿವಸ ಹಿಂಗೆ ಮಾತಾಡ್ತೀಯ ಅಷ್ಟೇ, ಮುಂದಕ್ಕೆ ಅದೇ ರಾಗ ಅದೇ ಹಾಡು ನಿಂದು. ಯಾಕೆ ಬೇಕು? ಅಲ್ಲೇ ಇತ್ಕೊಂಡು ಬಿಡು, ಊಟದ ಮನೆಗೆ ಇತ್ಕೊಂಡು ಬಿಡು.
ಮಗು?
ಮಗು ತಾಯಿ ಎಲ್ಲಿರ್ತಾಳೆ ಮಗು ಅಲ್ಲೇ ಇರ್ತದೆ.
ಇಲ್ಲ ಇಲ್ಲ, ನಾನು ರಾಮನ್ ಕನ್ಸಲ್ಲ. ಅವ್ನು ಇಲ್ದಿದ್ ಮನೆಗೆ ನಂಗೆ ಇರೋಕ್ಕಾಗಲ್ಲ, ಅವ್ನು ಇರ್ಬೇಕು.
ಅದೇ ಹೆಣ್ಣು ಮಗು ಹುಟ್ಟಿದ್ರೆ, ಹೆಣ್ಣು ಮಗು ಹುಟ್ಟಿದ್ರೆ ಅವ್ಳಿಗೆ ಭಾಳ ಕೊಡ್ತಾ ಇದ್ದ ನೀನು? ಹಾಂ, ಗಂಡು ಮಗು ಹುಟ್ಟೋದಂತ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತಾ ಇದೆಯಲ್ಲ ಅವನ್ನ.
ನೋಡ, ಹಿಂದೆ ಹೆಂಗಿದ್ನೋ ಅದೆಲ್ಲ ಬೇಕಾಗಿಲ್ಲ ನಂಕ. ಇವಾಗ ಮುಂದೆ ಇರೋದು ನೋಡ್ಕೊಂಡು ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬರ ಸೊಸೆ ಮೊಮ್ಮಗನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ನನ್ಕ ಆಸೆ ಹುಟ್ಟದೆ. ನಾನು ಅವರಿಬ್ಬರನ್ನೂ ಎಲ್ಲೂ ಕಳ್ಸಲ್ಲ, ಇಲ್ಲೇ ಇಸ್ಕೊಂತೀನಿ ನಾನು.
ಅದೆಷ್ಟು ನಾನು ಈ ಆಸೆ ನೀನು ಕಟ್ಕೊಂಡಾಗಿಂದ ಈ ನಾಟಕಗಳು ನೋಡಿ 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 ನನಗೂ ಸಾಕಾಗ್ಬಿಟ್ಟದಮ್ಮ, ಸಾಕಾಗ್ಬಿಟ್ಟದೆ. ಒಂಚು ನನ್ನ ಬೇಕಾ ಒಂದೇ ಥರ ಇರಬೇಕು. ಈ ಊಸರು ಬಳ್ಳಿಗೆ ಬದಲಾಯಿಸ್ತಾವಲ್ಲ ಬಣ್ಣ, ಹಂಗೆ ಬದಲಾಯಿಸ್ಬಿಟ್ಟು ಕರ್ಕೊಂಡೋಗ್ಲಿ ಬಿಡು, ಕರ್ಕೊಂಡೋಗ್ಲಿ, ಅಲ್ಲೇ ಆರಾಮಾಗಿ ಇಟ್ಕೊಂಡು. ಇಲ್ಲಿಂದನೇ ಏನು ಕಳಿಸ್ಬೇಕೋ ಎಲ್ಲ ಕಳಿಸ್ಕೊಟ್ಬಿಡು, ಅಲ್ಲೇ ಇಟ್ಕೊಂಡು. ನಿನ್ನ ಸವಾಸ ಸಾಕು, ಇಷ್ಟಿನಿಂದ ಅನ್ಭೋಗ್ಸಿದ್ದು.
ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಏನು ಮಾಡಿದ್ನಿ? ನಾನು ಹೇಳಿದ್ನಿ ತಾನೇ ಇಷ್ಟಿನಿಂದ ಆಗಿದ್ದಾಗೋಯ್ತು, ತಪ್ಪಾಯ್ತು ಅಂತ.
ನನ್ನನ್ನು ಕೇಳಿದ್ರೆ ನಾನೇನು ಹೇಳಿ? ಹೋಗು ನಿನ್ನ ಸೊಸೆ ಹತ್ರ ಹೇಳೋಗು ನಾನು ತಪ್ಪಾಯ್ತು ಅಂತ.
ಅದಕ್ಕೆ ಅಂಬುಜತ್ಗೆ ನಾವು ಹೋಗಿ ಬರ್ತೀರಿ. ಇರಮ್ಮ, ಬೇಡಮ್ಮ ಬೇಡ, ಸಾವಿತ್ರಿ ಇಲ್ಲೇ ಇರ್ಲಿ ನಮ್ಮ, ಎತ್ತು ಕಳ್ಸೋದು ಬೇಡ. ಇಷ್ಟಿನಿಂದ ಆಗಿದ್ದಾಗೋಯ್ತು, ಇನ್ನು ಮೇಲಾದ್ರೂ ನಾನು ಎಲ್ಲ ತಿದ್ಕೊಂಡು ಕರೆಕ್ಟಾಗಿರ್ತೀನಮ್ಮ. ಇರಮ್ಮ, ಕರ್ಕೊಂಡು ಹೋಗ್ಬೇಡಮ್ಮ ಅವಳನ್ನ ಇಲ್ಲಿಂದ. ಸಾಕತ್ಗೆ ಇಲ್ಲಿಟ್ಟಿದ್ದು ಸಾಕು. ನನ್ನ ಮಗಳ್ಗ ಜಾಸ್ತಿ ಒಳ್ಳೇದೇ ಮಾಡಿದ್ದೀರಿ ನೀವೆಲ್ಲ, ಜಾಸ್ತಿ ಒಳ್ಳೇದೇ ಮಾಡಿದ್ದೀರಿ. ನನ್ನ ಮಗಳನ್ನ, ಚಿಕ್ಕ ಮಗಳನ್ನ ಬೇರೆ ಕಡೆ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ವಿ. ಅವಳು ಏನನ್ನ ಇಲ್ಲೇ ಕೊಟ್ಟಿದ್ರೆ ಅವಳಿಗೂ ಇದೇ ಗತಿ ಆಗೋದು. ಸಾಕು, ಇಷ್ಟಿನಿಂದ ಒಳ್ಳೇದು ಮಾಡಿದ್ರಲ್ಲ ಅಷ್ಟೇ ಸಾಕು. ನನ್ನ ಮಗಳನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಇದ್ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ಎದ್ದೇಳು, ಬೇಡ ಅಂತ ಹೇಳೋಗುವ.
ನಾನೇನು ಹೇಳಲ್ಲಮ್ಮ, ನಾನೇನು ಹೇಳಿ? ನೀವು ಮಾಡೋ ಚೇಷ್ಟೆಗೆಲ್ಲ ನನಗೂ ತಿಳಿದ್ವಾ, ಕರ್ಕೊಂಡೋಗ್ಲಿ ಬಿಡು. ಹೋಗಪ್ಪ, ಹೋಗ್ಬಿಟ್ಟು ಬಾ ಹೋಗು, 2 ದಿವಸ ಇದ್ಬಿಟ್ಟು ಬಾ ಹೋಗು.
ರಾಮು ಹೋಗ್ಬೇಡಪ್ಪ, ನೀನು ಇಲ್ಲೇ ಇರಪ್ಪ, ನಮ್ಮ ಜೊತೆಗೆ ಇರಪ್ಪ, ಹೋಗ್ಬೇಡ. ರಾಮು, ರಾಮು ಹೋಗ್ಬೇಡಪ್ಪ, ನೀನು ಇಲ್ಲೇ ಇರಪ್ಪ. ಹಾ, ಏನು ರಾಮು? ಊರ್ಗೋತೀರಾ? ಬೇಡ, ಸುಮ್ಮನೆ ರೀ, ಹೋಗ್ಬೇಡ್ರಿ, ಇಲ್ಲೇ ಇರ್ರಿ ನೀವು. ಹಾ, ಹೋಗೋದು ಬೇಡ. ಹ್ಞೂ, ನಿಂದೆ ಮನೆ, ನಿಂದೆ ಮನೆ, ಹೋಗ್ಬೇಡ ನೀನು. ಅಂಬುಜತ್ಗೆ ಏನಮ್ಮ ಈರಮ್ಮ? ಅದಕ್ಕೆ ಇಂದ ಸರ ಸಾವಿತ್ರಿ ಕತ್ತಾಗಿತ್ತಲ್ಲ, ಈ ಸರ ಇಂದ. ಈರಮ್ಮ, ಸರ ಯಾಕೆ ವಾಪಸ್ ಕೊಡ್ತಾ ಇರೋದು? ಕತ್ತಾಗೆ ಇರ್ಲಿ ಬಿಡೆ. ಹ್ಞೂ ಬೇಡ ಅದಕ್ಕೆ, ಬೇಡ ಬೇಡ. ಇಂದಕ್ಕೆ ಎತ್ತಿಕೋ, ಇಂದ ಭದ್ರವಾಗಿ ಎತ್ತಿಕೋ. ಇರ್ಲಿ ಬಿಡಮ್ಮ, ಅವಳ ಕತ್ತಾಗ ಯಾಕೆ ತೆಗ್ಸಾಕ್ತಾ ಇದೆಯಾ ಈರಮ್ಮ? ಹಾ, ಅವ್ರ ಮಾವನ ಬೇಮೆ ಬಿತ್ತಕ್ಕವನ್ನ. ಬೇಡ ಬೇಡ ಬೇಡ. ರಾಮು ಬಾಯ್ಲಿ. ಬಾಯ್ಲೆ ಬಾ, ಬಟ್ಟೆ ಹಾಕ್ತೀನಿ ಬಾ. ಬಾ, ಇವತ್ತು ಹೋಗ್ಬಿಟ್ಟು ನಾಳೆ ಬಂದ್ಬಿಡೋದು ಅಷ್ಟೇ ಬಾ, ಅಲ್ಲೇ ಇರಲ್ಲ ಬಾ.
ಎತ್ಕೊಂಡೋಗು ಎತ್ಕೊಂಡೋಗು. ಆ ಟೋಪಿ ತೆಗೆದ್ಬಿಟ್ಟು ಬ್ಯಾಗ್ ಇಟ್ಕೊಂಡ್ರೆ ಒಂದು ಶರ್ಟ್ ಹಾಕಮ್ಮ ಸಾಕು. ಅಣ್ಣಟ್ಟು ಬಂದಿದ ಮೇಲೆ ಒಂದು ಶರ್ಟ್ ಹಾಕಿ ಸಾಕು. ಅಪ್ಪ ನೀನೇನ ಹೇಳಪ್ಪ ಬೇಡ ಹೋಗೋದು ಅಂತ. ಏಯ್ ರಮ್ಮ, ಹೊಡಿತೀನಿಕ. ಅಮ್ಮ ಹೇಳ್ದಂಗೆ ಕೇಳ್ಬೇಕು ನೀನು. ಅತ್ತೆ ಯಾಕತ್ತೆ ಹಿಂಗೆಲ್ಲ ಮಾಡ್ತಾ ಇದೀಯ ಈ ತಿಕ್ಕಿದ್ದಂಗೆ? ಹಾ, ಯಾಕೆ ಇವಾಗ ಊರಿಗೆ ಕರ್ಕೊಂಡೋಗಂತ ಪರಿಸ್ಥಿತಿ ಏನೈತೆ? ಏನೈತತ್ತೆ? ಸಾವಿತ್ರಿ ಬಮ್ಮ. ದೊಡ್ಡತ್ತೆ ಮಾವ ಬಾವ ಓಡ್ ಬರ್ತೀನಿ, ಓಡ್ ಬರ್ತೀನಿ ಅಂತ ಏನು ಕೇಳ್ತಾ ಇದೀಯಾ? ಯಾರಾಯ್ತು ಇವ್ರಿಗೆ ಇಲ್ಲಿ ಕಳ್ಸೋದು ನಿನ್ನ? ಬೇಕಾಗಿಲ್ಲ ನಮ್ಗೆ ಇವ್ರ ಸಂಬಂಧ, ಸಾಕು ಇಷ್ಟಿನಿಂದ ನೀನು ಅನ್ಭವಿಸಿದ್ದು. ಬಾ ಅಂಬು ಜೊತೆ ಓದ್ತೀನಿ ನಾನು. ಸರೋಜಕ್ಕನ್ ಕೇಳ್ಬಿಟ್ರಿ, ಮಲ್ಕೊಂಡವಳು ಸರೋಜಕ್ಕನ ಎದ್ದ ಮೇಲೆ ಹೇಳ್ಬಿಟ್ರಿ. ರಾಮ ರಾಮ ಇರಮ್ಮ, ಒಂದೇ ಒಂದ್ಸತಿ ಎತ್ಕೊಂತೀನಿ ಕೊಡು. ಇರಮ್ಮ ಇರಮ್ಮ. ರಾಮ ಊರ್ಕೋತೈತಿಯಪ್ಪ.
ರಾಮ ಅಳ್ಕೂಡ್ದಪ್ಪ, ಯಾಕೆ ಅಳೋದು ನೀನು? ಅಳ್ಕೂಡ್ದು, ಸುಮ್ಮನೆ ಇರು.
ಏಯ್ ಕರ್ಕೊಂಬಾರೆ ಹೋಗೋಣ, ಎಷ್ಟೊತ್ತಂತ ಇಲ್ಲಿರೋದು, ಬಾ. ಮಾವ ಸರಿ ಮಾವ, ನಾನು ಓದ್ತೀನಿ.
ಆಯ್ತಮ್ಮ, ದೇವ್ರು ಚೆನ್ನಾಗಿಕ್ಕಿರ್ಲಿ, ಹೋಗಿ ಬರಮ್ಮ.
ಇಲ್ಲಣ್ಣ, ನನ್ನ ಮಗಳು ನಿನ್ ಕಳ್ಸಲ್ಲ, ನಾನು ಅವಾಗೇನೆ ಹೇಳಿದ್ನಲ್ಲ. ಸಾಕು ಸಾಕು, ನನ್ನ ಮಗಳಿಗೆ ನೀವು ಕೊಟ್ಟಿರೋ ಬೋಮಾನಕ್ಕೆ ಸಾಕು, ನಮ್ಗೆ ಬೇಕಾಗಿಲ್ಲ ನಿನ್ನ ಸವಾಸ. ಬಾರೇ ರಾಮು ರಾಮು. ವೀರಮ್ಮ ಹೋಗ್ಲಿ, ದೊಡ್ಡವನ್ ಬಂಡ್ಯಾಗನ ಬಿಟ್ಬಿಟ್ಟು ಬರ್ತಾನೆ ಬಾಮ್ಮ. ಯಾಕ ಬಿಸ್ಲಾಗ ನಡ್ಕೊಂಡು ಹೋಗ್ತೀರಿ? ಬೇಡ ಬೇಡ, ನಮಗೂ ಬಂಡಿಗೆ ಸಿಗ್ತಾ ಇರ್ತವೆ, ನಾವು ಓದ್ತೀರ ಅದ್ರಾಗೆ. ಮುಂದುವರಿಯುದು.